ಹಾಯ್, ತ್ರಿವೇಣಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರ್ಯಾರು ವೀಡಿಯೋ ನೋಡ್ತಿದ್ದೀರಾ ಅವ್ರಿಗೆಲ್ಲ ನಮಸ್ಕಾರ. ಇವತ್ತು ನಾನು ಮಾಡ್ತಿದ್ದೀನಿ ವೆಜಿಟೇಬಲ್ ಪಲಾವ್. ಇಲ್ಲಿ ತೋರಿಸ್ತಿದ್ದೀನಲ್ಲ ಇಂಗ್ರೀಡಿಯೆಂಟ್ಸ್: ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಆಲೂಗೆಡ್ಡೆ, ನವಿಲುಕೋಸು, ಬೀನ್ಸ್ ಹಾಗೂ ಕ್ಯಾರೆಟ್ ಆ್ಯಂಡ್ ಹೋಲ್ ಸ್ಪೈಸಸ್. ಯಾವ ಥರ ಮಾಡೋದು ನೋಡೋಣ ಬನ್ನಿ. ಫಸ್ಟ್ ಕುಕ್ಕರ್ಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ನಾನು ತಗೊಂಡಿರೋ ಸ್ಪೈಸಸ್ ಎಲ್ಲ ಹಾಕ್ತಿದ್ದೀನಿ. ನಿಮಗೆ ಯಾವ್ಯಾವ ಸ್ಪೈಸಸ್ ಇಷ್ಟ ಅದು ಹಾಕಿ. ಸ್ವಲ್ಪ ಗೋಡಂಬಿ ಹಾಕಿ, ಗೋಡಂಬಿ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿದ್ಮೇಲೆ ಅದಕ್ಕೆ ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಮೆಣಸಿನ್ಕಾಯಿ ಯಾಕೆ ಫಸ್ಟೇ ಹಾಕ್ತಿದ್ದೀನಿ ಅಂದರೆ ನಮ್ಮ ಮನೇಲಿ ಮಕ್ಕಳು ತಿಂತಾರೆ, ಮಕ್ಕಳು ತಿನ್ನೋದು ಖಾರ ಇರಬಾರ್ದು ಅಂತ ಮೆಣಸಿನ್ಕಾಯಿನ ಎಣ್ಣೆಲಿ ಹುರಿತಿದ್ದೀನಿ. ಆದ ನಂತರ ಇವಾಗ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀನಿ. ಅದನ್ನು ಚೆನ್ನಾಗಿ ಕಂದು ಬಣ್ಣ ಬರೋ ಥರ ಹುರಿಬೇಕು ಅದನ್ನು ಕೂಡ. ಇವಾಗ ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ಬೆಳ್ಳುಳ್ಳಿ ಸಿಪ್ಪೆ ಇದ್ದರೂ ಚೆನ್ನಾಗಿರುತ್ತೆ, ಬೆಳ್ಳುಳ್ಳಿ ಹಂಗೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಒಂದು ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ. ಇವಾಗ ಚೆನ್ನಾಗಿ ರೋಸ್ಟ್ ಆಗ್ತಿದೆ ನೋಡಿ. ಈ ಥರ ರೋಸ್ಟ್ ಆದಮೇಲೆ ಇವಾಗ ನಾನು ಇದಕ್ಕೆ ಟೊಮೊಟೊ ಹಾಕ್ತಿದ್ದೀನಿ. ಟೊಮೊಟೊ ಸ್ವಲ್ಪ ಕಾಯಿ ತಗೊಂಡಿದ್ದೀನಿ ನಾನು, ಯಾಕೆಂದರೆ ನಮ್ಮ ಮನೇಲಿ ಟೊಮೊಟೊ ತಿಂತಾರೆ ನನ್ನ ಮಕ್ಕಳಿಬ್ಬರು. ಅದಕ್ಕೆ ನೀವು ಬೇಕಿದ್ದರೆ ಹಣ್ಣು ಟೊಮೊಟೊನೂ ಹಾಕ್ಕೊಳ್ಳಿ. ಇವಾಗ ಏನೇನು ತರಕಾರಿ ತಗೊಂಡಿದ್ದೆ ಅಂತ ಹೇಳಿದ್ನಲ್ಲ, ಇವಾಗ ಅದನ್ನು ತಗ ಹಾಕ್ತಿದ್ದೀನಿ. ಅದಕ್ಕೆ ಕಾಲಿಫ್ಲವರ್ ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ಕಾಲಿಫ್ಲವರ್ ಹಾಕಿಲ್ಲ. ನಿಮ್ಮ ಹತ್ರ ಇದ್ದರೆ ನೀವು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ತಿದ್ದೀನಿ. ನಾನು ಇದಕ್ಕೆ ಅರಿಶಿನ ಆಗಲಿ ಬೇರೆ ಯಾವುದೇ ಆಗಲಿ ಉಪಯೋಗಿಸ್ತಿಲ್ಲ, ಯಾಕೆ ಅಂದರೆ ವೈಟ್ ರೈಸ್ ಇದು. ಫಸ್ಟ್ ಇವಾಗ ಮಿಕ್ಸಿಗೆ ಚಕ್ಕೆ, ಗಸಗಸೆ ಮತ್ತು ಕಡಲೆ ಹಾಕಿ ಕಾಯಿ ಹಾಕಿ ರುಬ್ಬಿದ್ದೆ, ಅದನ್ನು ಇವಾಗ ಹಾಕ್ತಿದ್ದೀನಿ. ಇವಾಗ ಅದನ್ನು ರುಬ್ಬಿಟ್ಟು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ಸ್ವಲ್ಪ ಕೈ ಬಿಡ್ದೇ ಮಿಕ್ಸ್ ಮಾಡಿ ಚೆನ್ನಾಗಿ, ಯಾಕೆಂದರೆ ಕೆಳಗಡೆ ರೋಸ್ಟ್ ಆಗುತ್ತೆ. ಸೊ ಇವಾಗ ನಾನು ಅಕ್ಕಿ ತೊಗೊಂಡಿದ್ದೀನಿ ಒಂದು ಲೋಟ. ನಮ್ಮ ಮನೇಲಿರೋದಿಬ್ಬರೇ, ನಾನು ನನ್ನ ಹಸ್ಬೆಂಡು. ಸೊ ಅದಕ್ಕೆ ನಮ್ಗೆ ಒಂದು ಲೋಟ ಸಾಕು. ನೀವು ಎಷ್ಟು ಜನ ಇದ್ದೀರಾ ಅಷ್ಟು ಜನದ ಮೇಲೆ ಒನ್ ಇಷ್ಟು ಟೂ ಪ್ರಕಾರ ಎಷ್ಟು ಲೋಟ ಅಕ್ಕಿ ತಗೊತೀರಾ ಅದರಲ್ಲಿ ಒಂದು ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕಿ. ಇವಾಗೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಿದ್ದೀನಿ. ನನಗೆ ನೀರೆಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊತಿದ್ದೀನಿ, ನಿಮಗೆ ಎಷ್ಟು ಬೇಕೋ ನೋಡಿಬಿಟ್ಟು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಮಗೆ ಉಪ್ಪೆಷ್ಟು ಬೇಕು ನೋಡಿಬಿಟ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡಾದಮೇಲೆ ಚೆನ್ನಾಗಿ ಅದು ಮೇಲೆ ಸ್ವಲ್ಪ ಎಣ್ಣೆ ಎಣ್ಣೆ ಥರ ಬರೋ ಥರ ಕಾಣಿಸುತ್ತೆ. ಆ ಥರ ಕಾಣಿಸಾದ್ಮೇಲೆ ಅದ್ರ ಮೇಲೆ ಪಲಾವ್ ಎಲೆ ಹಾಕ್ತಿದ್ದೀನಿ. ಪಲಾವ್ ಎಲೆ ಫಸ್ಟಿಗೆ ಏನಕ್ಕೆ ಹಾಕಲ್ಲ ಅಂದರೆ ಅದರಲ್ಲಿರೋ ಸ್ಮೆಲ್ಲೆಲ್ಲ ಹೋಗುತ್ತೆ ಅಂತ. ಲಾಸ್ಟಿಗೆ ಹಾಕ್ಬಿಟ್ಟು ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಿದ್ದೀನಿ. ತುಪ್ಪ ಹಾಕ್ಬಿಟ್ಟು ಇವಾಗ ಮಿಕ್ಸ್ ಮಾಡಲ್ಲ, ಲಿಡ್ನ ಕ್ಲೋಸ್ ಮಾಡ್ತೀನಿ.
ಮೂರು ವಿಷಲ್ ಆದಮೇಲೆ ಇದನ್ನು ಆಫ್ ಮಾಡಬೇಕು. ಇವಾಗ ಮೂರು ವಿಷಲ್ ಆಗಿದೆ ನೋಡಿ. ಓಪನ್ ಮಾಡ್ತೀನಿ ಇವಾಗ ಲಿಡ್ನ, ಎಷ್ಟು ಚೆನ್ನಾಗಾಗಿರುತ್ತೆ ಅಂತ ನೋಡಿ. ಎಷ್ಟು ಚೆನ್ನಾಗಾಗಿದೆ ಪಲಾವ್ ಅಂತ. ಇವಾಗ ಇದಕ್ಕೆ ಕೊತ್ತಂಬರಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ ಚೆನ್ನಾಗಿ. ಯಾವತ್ತೂ ಒಂದು ಕಡೆಯಿಂದ ಮಿಕ್ಸ್ ಮಾಡಿ, ಒಂದೇ ಸಲ ಹಾಕಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಮುದ್ದೆ ಮುದ್ದೆ ಆಗುತ್ತೆ ಬಿಸಿ ಅನ್ನ. ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಬಿಡಿ ಬಿಡಿಯಾಗಿದೆ ಅನ್ನ ಅಂತ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇದ್ರ ಜೊತೆ ಮೊಸರು ಗೊಜ್ಜಿದ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ರೆಡಿ ಆಯಿತು ಪಲಾವ್, ವೆಜಿಟೇಬಲ್ ಪಲಾವ್ ಮತ್ತು ಮೊಸರು ಗೊಜ್ಜು. Thank you for watching.